ನೀವು ಮೂರ್ ತಿಂಗಳಾದ್ರೂ ಡಾಕ್ಯುಮೆಂಟ್ಸ್ ಆಗಿಲ್ಲ, ಯಾಕೆ ಕೊಡ್ತಾ ಇಲ್ಲ ಅಂತ ನೀವು ಕೇಳೋದೇ ಆದ್ರೆ ಆರ್ ಟಿ ಒಗಳಲ್ಲಿ ನಮಗೆ ಫೈಲ್ ಸಿಗ್ತಾ ಇಲ್ಲ, ಕೊಡ್ತೀವಿ ಕೊಡ್ತೀವಿ ಅಂತ ಸಬ್ಬು ಬೀಳ್ಕೊಂಡ್ ಬರ್ತಾರೆ. ಒಂದನೇದು ಇದು ಬದಲಾವಣೆ ಆಗ್ಬೇಕು. ಇದೇನಿದ್ರು ಸರ್ಕಾರಿ ಮಟ್ಟದಲ್ಲೇನೆ ಆರ್ ಟಿ ಒ ಕಮಿಷನರ್ ಮಟ್ಟದಲ್ಲೇ ಇದನ್ನೆಲ್ಲ ಕ್ಲಿಯರ್ ಮಾಡ್ಕೊಬೇಕು. ಆರ್ ಟಿ ಒಗಳಲ್ಲಿ ಮಾತೆತ್ತಿದ್ರೆ ಫೈಲ್ ಇಲ್ಲ, ಸೈನ್ ಅಬ್ಜೆಕ್ಷನ್ ಅದು ಇದು ಅಂತ ಹೇಳ್ತಾರೆ. ಕೊಟ್ಟಂತ ಪಾರ್ಟಿ ಬಾ ಅಂತ ಹೇಳಿದ್ರೆ ಅವ್ರದ್ದೇನೋ ಕೆಲಸ ಕಾರ್ಯಗಳು ಇರ್ತದೆ, ಹಂಗಾಗಿ ಬರೋದು ಲೇಟ್ ಆಗುತ್ತೆ. ಇನ್ ಟೈಮ್ ಮೇಲೆ ಆಕ್ಸಿಡೆಂಟ್ ಆಯ್ತು ಅಂತ ಹೇಳಿದ್ರೆ ಕೊಟ್ಟವನು ಕೋರ್ಟ ಕೋರ್ಟ್ಗಾಲಿ ಬೇಕು, ತಗೊಂಡವನು ಕೋರ್ಟ್ಗಾಲಿ ಬೇಕು. ಇಷ್ಟು ಕೆಲಸ ಇದೆ. ಅದಕ್ಕೆ ಹೇಳೋದು, ನಾವು ನೀವು ಮಾರಾಟ ಮಾಡೋರು ಯಾರು ಇತ್ತು ಅಂತ ಹೇಳಿದ್ರೆ ನೀವು ಆದಷ್ಟು ಬೇಗನೆ ತಗೊಂಡೋಗಿ ಆರ್ ಟಿ ಒ ಡಾಕ್ಯುಮೆಂಟ್ ಕೊಟ್ಬಿಡಿ. ಕೊಟ್ಬಿಟ್ಟು ಒಂದು ಅಕ್ನಾಲಜ್ಮೆಂಟ್ ಇಕ್ಕೊಳ್ಳಿ. ತಗೊಳ್ಳೋರು ಕೂಡ ಅಷ್ಟೇ, ಆರ್ ಟಿ ಒ ಡಾಕ್ಯುಮೆಂಟ್ ಅಲ್ಲಿ ಹಾಕ್ಬಿಟ್ಟು ನೀವು ಒಂದು ಅಕ್ನಾಲಜ್ಮೆಂಟ್ ಜೆರಾಕ್ಸ್ ಮಾಡಿ ಗಾಡೀಲಿ ಇಕ್ಕೊಳ್ಳಿ. ಎಲ್ಲ ಜೆರಾಕ್ಸು ಗಾಡೀಲಿ ಇಕ್ಕೊಳ್ಳಿ, ನಿಮ್ಗೇನು ತೊಂದರೆ ಆಗಲ್ಲ. ಇನ್ಶೂರೆನ್ಸ್ ಇಲ್ದಲೆ ನೀವು ಗಾಡಿ ಓಡಿಸ್ತು ಅಂತ ಹೇಳಿದ್ರೆ, ಇನ್ ಟೈಮ್ ಅಪಘಾತ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲ ಮಾರ್ಕೊಬೇಕಾಗ್ತದೆ. ಆ ತರ ಇದೆ ಕಾನೂನು ಕುಡಿಕೆನಲ್ಲಿ ಕಠಿಣವಾದ ಕ್ರಮ ಕೈಗೊಳ್ತಾ ಇದ್ದಾರೆ, ಕೈಗೊಂಡಿದ್ದಾರೆ. ಹಂಗಾಗಿ ತಾವ್ ಯಾರಾದ್ರೂ ಇನ್ಶೂರೆನ್ಸ್ ಇಲ್ದಂಗೆ ಗಾಡಿ ಏನಾದ್ರು ಓಡಿಸಿದ್ದೆ ಆದ್ರೆ, ನಿಮ್ಗೇನು ಆ ಟೈಮ್ನಲ್ಲಿ ಗಾಡಿ ಆಕ್ಸಿಡೆಂಟ್ ಆಗಿದ್ದೆ ಆದ್ರೆ ನಿಮ್ಮ ಲೈಫ್ ಸ್ಟೈಲ್ ಮುಗಿದೋಯ್ತು. ಹತ್ತು ಐವತ್ತು ಸಾವಿರನೋ ಒಂದ್ ಲಕ್ಷನೋ ಗಾಡಿ ಕೊಟ್ಟು ತಗೊಂಡು ನೀವು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಕೋರ್ಟ್ ಏನ್ ಹೋಗುತ್ತೋ ಅದನ್ನು ನೀವು ಕಟ್ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಆಸ್ತಿ ಮೇಲೆ, ಅಂತಸ್ತು ಮೇಲೆ, ನಿಮ್ಮ ಮೇಲೆ ಕೋರ್ಟ್ ಹೋಗುತ್ತೆ. ಅದೇನು ಮುಟ್ಗೋಲು ಹಾಕೊಂಡು ಅವ್ರಿಗೇನೈತೆ ಪರಿಹಾರ ಅದನ್ನ ಕೊಡ್ತದೆ. ಹಂಗಾಗಿ ತಗೊಂಡಿರೋರು ಕೊಟ್ಟಿರೋರಿಗೆ ಎರಡು ಮಾಹಿತಿ ಹೇಳಿದ್ದೀನಿ. ಇದ್ರೊಳಗೆ ಮೀಡಿಯೇಟರ್ ಪಾತ್ರನೂ ಇರುತ್ತೆ. ಇದ್ರೊಳಗೆ ಕೊಡ್ಸೋಕ್ ಬಂದವನು ನಮ್ಗೆ ಐದ್ ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ನಾನು ಗಾಡಿ ಮಾರಾಟ ಮಾಡಿಸ್ತೀನಿ, ನಾನು ಅಥವಾ ಕೊಡಿಸ್ತೀನಿ ಅಂತ ಹೇಳ್ತಾನೆ. ಈಗ ತಗೊಳ್ಳೋರು ಬಂಡವಾಳ ಹಾಕಿ ಆಫೀಸ್ ಇಟ್ಕೊಂಡಿರ್ತಾರೆ, ಅವ್ರಿಗೂ ಆಸೆ ಇರುತ್ತೆ, ಅವ್ರು ವ್ಯಾಪಾರ ಮಾಡ್ಬೇಕು. ಬಂಡವಾಳ ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ, ಒಂದು ಕೋಟಿವರೆಗೂ ಬಂಡವಾಳ ಹಾಕಿರ್ತಾರೆ. ಹತ್ತು ಸಾವಿರ ಒಂದು ಒಂದು ಸಾವಿರ ಕೋಟಿ ಒಂದು ಗಾಡಿ ತಗೊಳಕ್ಕೆ, ಒಂದು ಒಂದು ಮೊಬೈಲ್ ತೊಗೊಳಕ್ಕೆ ಹೋಗ್ತೇ ಇಲ್ದರೋನು ಇವತ್ತು ಏನೆಲ್ಲ ಮಾತಾಡ್ತಾ ಇದ್ದಾನೆ ಯೂಟ್ಯೂಬ್ ಅಲ್ಲಿ ನಿಂತ್ಕೊಂಡು. ಅವ್ನಿಗೆ ಏನು ಅನ್ನೋದೇ ಗೊತ್ತ, ಆಹಾ ಈ ಅನ್ನೋದೇ ಗೊತ್ತಿಲ್ಲ. ಸುಮ್ಮನೆ ಏನೋ ಬರ್ಕೊ ಬಂದ್ಬಿಟ್ಟು, ನಾವು ನಲ್ವತ್ತು ವರ್ಷ ಆಗೈತೆ ನಾವು ಈ ಫೀಲ್ಡಿಗೆ ಬಂದ್ಬಿಟ್ಟು, ನಲ್ವತ್ತು ವರ್ಷದಿಂದ ನೀವು ಇಡೀ ಕರ್ನಾಟಕದಲ್ಲಿ ಯಾರನ್ನಾದ್ರೂ ಕೇಳ್ಕೊಳ್ಳಿ, ನಮ್ಮಲ್ಲಿ ಗಾಡಿ ತಗೊಂಡೋಗಿರೋದು ಹಿಂಗೈತಪ್ಪ, ಹೀಗೆ ಐತೆ, ಹಿಂಗ್ ಈ ಮಟ್ಟದಲ್ಲಿ ಐತೆ, ನಿಮ್ಗೆ ಬೇಕಾದ್ರೆ ತಗೋ, ಬೇಡಲಿಲ್ಲ ಅಂದ್ರೆ ಹೋಗಪ್ಪ, ಮೆಕ್ಯಾನಿಕ್ ಕರ್ಕೊಂಡ್ ಬಂದು ಚೆಕ್ ಮಾಡ್ಸ್ಕೊಂಡ್ ತಗೊಂಡೋಗು, ನಿಮ್ ಕಡೆ ಮೆಕ್ಯಾನಿಕ್ ಕರ್ಕೊಂಡು ಚೆಕ್ ಮಾಡಿಸ್ಕೊಂಡ್ ತಗೊಂಡೋಗು. ಹಳೆ ಗಾಡಿ ಅಂದ್ಮೇಲೆ ವ್ಯಾಪಾರ ಸಣ್ಣ ಪುಟ್ಟ ಖರ್ಚು ಬಂದೇ ಬರುತ್ತೆ. ನೀವು ಯಾರನ್ನು ಹೊಸ ಗಾಡಿ ಎಲ್ಲಾ ಚೆನ್ನಾಗಿತ್ತು ಅಂದ್ರೆ ಯಾರು ಮಾರಕ್ ಹೋಗಲ್ಲ. ಏನೋ ಇಂಜಿನ್ ಬಂದಿರೋದೋ, ಏನೋ ಸಣ್ಣ ಪುಟ್ಟ ಆಗಿರೋದೋ, ಪರಿಸ್ಥಿತಿ ಕೆಟ್ಟದಾಗಿರ್ತದೆ, ಮನೆಗೆ ದುಡ್ಡು ಬೇಕಾಗಿರುತ್ತೆ, ಹಂಗಾಗಿ ಮಾರಾಟ ಮಾಡಿರ್ತಾರೆ. ಅವ್ರದ್ದು ಏನು ತಪ್ಪಿಲ್ಲ. ತಗೊಳ್ಳೋ ಅಂತವ್ರು ಒಂದು ಆಸೆ, ನಾವು ಒಂದು ಕಾರ್ ಇಕ್ಕೊಬೇಕು, ನಾವು ಸಮಾಜದಲ್ಲಿ ಚೆನ್ನಾಗಿರ್ಬೇಕು, ಸೊಸೈಟಿಲಿ ಚೆನ್ನಾಗಿರ್ಬೇಕು, ಅಪ್ಪ ಅಮ್ಮನ್ನ ತಮ್ಮನ್ನ ಅಕ್ಕ ತಂಗಿ ಹೆಂಡತಿ ಮಕ್ಕಳನ್ನ ನೋಡ್ಕೊಬೇಕು, ಸೊಸೈಟಿನಲ್ಲಿ ಒಂಚೂರು ಗೌರವ ಪಡ್ಕೊಬೇಕು ಅಂತ ಹೇಳಿದ್ರೆ ಒಂದು ಕಾರ್ ತಗೊಬೇಕು ಅಂದ್ಬಿಟ್ಟು ಅವ್ರು ಓಡಾಡ್ತಾರೆ, ಅವರು ಕಾರ್ ತಗೊಂತಾರೆ, ಅವ್ರದ್ದು ಏನು ತಪ್ಪಿಲ್ಲ. ಮಧ್ಯವರ್ತಿಗಳು ಬರ್ತಾರೆ, ಮಧ್ಯವರ್ತಿಗಳಿಗೂ ಅವ್ರಿಗೂ ಜೀವನ ಆಗ್ಬೇಕು. ಜೀವನ ಆಗ್ಬೇಕು ಅಂದ್ರೆ ಅವ್ರು ಐದ್ ಸಾವಿರ ಹತ್ತು ಸಾವಿರ ತಗೊಂಡೇ ಇರ್ತಾರೆ. ಇದೇನ್ ಕಮಿಷನ್ ಎಲ್ಲಿದ್ದು ಸರ್ಕಾರಿ ಮಟ್ಟದಲ್ಲೇ ನಲ್ವತ್ತು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಡ್ತಾರೆ. ಈ ಮಟ್ಟದಲ್ಲಿ ತಗೊಳ್ದಲ್ಲೇ ಇರ್ತಾರ?
ತಗೊಂಡೇ ತಗೊಂತಾರೆ. ಸುಳ್ಳು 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 ಸುದ್ದಿ ಹಬ್ಬಿಸೋರ್ನ ನೀವು ತೊಗೊಳಕ್ ಹೋಗ್ಬೇಡಿ. ತೀರಾ ಕಡಿಮೆ ಬೆಲೆ ಗಾಡಿ ಐತೆ ತಗೊಳ್ಳಿ ನೀವು ಅಂತ ಓಎಲ್ಎಕ್ಸ್ ಅಲ್ಲಿ, ಗೂಗಲ್ ಅಲ್ಲಿ, ಫೋನ್ ನಲ್ಲಿ ಫೋನ್ ನಲ್ಲಿ ಮಾಡಿ ಏರ್ಪೋರ್ಟ್ ಅಲ್ಲಿ ಗಾಡಿ ಬಿಟ್ಟಿದೀವಿ, ನೀವು ಅಕೌಂಟ್ ದುಡ್ಡು ಹಾಕಿದ್ರೆ ದಯವಿಟ್ಟು ಹಾಕ ಹೋಗ್ಬೇಡಿ. ಅವರೆಲ್ಲ ಎಲ್ಲ ಹೊರದೇಶದವರು, ಔಟ್ ಆಫ್ ಕಂಟ್ರಿನವರು ಬಂದು ಇಲ್ಲಿ ಹಿಂದಿ ಇಂಗ್ಲಿಷು ಮಾತಾಡೋರು, ನಾನು ಮಿಲಿಟರಿನಲ್ಲಿ ಇರೋದು, ಎಲ್ಲೈತೆ ತಗೊಂಡೋಗಿ ನೀವು ಅಂತ. ನಮ್ಮ ಮೊದ್ಲೇ ಮೊದ್ಲೇ ನಮ್ಮ ಕನ್ನಡಿಗರು ಆಸೆ ಬರ್ಕರು ಜಾಸ್ತಿ, ಕಡಿಮೆ ಅಂದ್ರೆ ಯಾವ್ದು ಬಿಡಲ್ಲ. ಬೇಕಾರೆ ಕಡಿಮೆ ಸಿಗ್ತದೆ ಅಂತ ಹೇಳಿದ್ರೆ ಏನು ಬಿಡಲ್ಲ, ತಗೊಂಡೋಗಿ ಹಾಕ್ಕೊಟ್ಟಾದ್ಮೇಲೆ ಹಣ ನನ್ಗೆ ಹಿಂಗ್ ಆಗೋಯ್ತು ಅಣ್ಣ, ಹಿಂಗ್ ಹಿಂಗ್ ಮಾಡ್ಬಿಟ್ರೆ ಅಣ್ಣ, ಯಾರೋ ಒಂದ್ ಹತ್ತು ಸಾವಿರ ಇಪ್ಪತ್ತು ಸಾವಿರ ಹಾಕ್ತೆ ಕಳ್ಕೊಂಬಿಟ್ಟೆ ಕಣಣ್ಣ ಅಂತ ಹೇಳಿರೋರು ಉದಾಹರಣೆ ನನ್ನ ಹತ್ರ ಇದಾವೆ. ಅದಕ್ಕೆ ಅವ್ರಿಗೆ ಹೇಳೋದು ನೀವು, ನಾನು ಹೇಳೋದು ನಿಮ್ಮ ಮನೆ ಹತ್ರ ಹತ್ರನೇ ಅಕ್ಕಪಕ್ಕ ಇರೋರ ಹತ್ರನೇ ಗಾಡಿ ತಗೊಳ್ಳಿ, ಹೊರಗಡೆ ಏರಿಯಾದಲ್ಲಿ ಇರೋರ ಹತ್ರ ಗಾಡಿ ತೊಗೊಳಕ್ ಹೋಗ್ಬೇಡಿ. ಅಕಸ್ಮಾತ್ ಇದು ತಗೋಬೇಕು ಅಂತ ಹೇಳಿದ್ರೆ ಟ್ರಸ್ಟೆಡ್ ಕಂಪ್ನಿಗಳಲ್ಲಿ ತಗೊಳ್ಳಿ. ಯಾಕೆ ಅಂತ ಹೇಳಿದ್ರೆ ನಾಳೆ ದಿವಸ ನೀವು ಕನ್ಸ್ಯೂಮರ್ ಕೋರ್ಟ್ಗೆ ಹಾಕಿದ್ರು ಕೋರ್ಟ್ ನಲ್ಲಿ ನಿಮ್ಗೆ ನಿಮ್ ಸಮಸ್ಯೆನ ಬಗೆಹರಿಸ್ಕೊಡುತ್ತದೆ. ನಿಮ್ದು ಏನಿದೆಯೋ ದುಡ್ಡು ಅದಕ್ಕೆ ಪೆನಲ್ಟಿ ಸಮೇತ ಕೋರ್ಟ್ ಕೊಡುತ್ತೆ, ಕನ್ಸ್ಯೂಮರ್ ಕೋರ್ಟು. ಕೋರ್ಟ್ ಏನಿರೋದು ಸುಮ್ಮನೆ ಅಲ್ಲ. ನೀವು ನೀವೇನಾದ್ರು ಸುಳ್ಳು ಮಾಹಿತಿ ಕೊಟ್ಟು ಗಾಡಿ ನಿಮಗೆ ಕೊಟ್ಟಿದ್ದೆ ಆದ್ರೆ ಕೋರ್ಟು ನಿಮಗೆ ಪರಿಹಾರ ಕಟ್ಕೊಡುತ್ತೆ. ಇವನ್ ಹೊರಗಡೆ ಇರೋನ್ ಯಾವನೋ ಹೇಳ್ದ ಅನ್ಬಿಟ್ಟು ಅವನ್ ಮಾತನ್ನ ಕಟ್ಕೊಂಡು ನೀವು ಅವನ್ನ ಕರ್ಸ್ಬಿಟ್ಟು ನೀವು ಇನ್ಸ್ಪೆಕ್ಷನ್ ಮಾಡಿ ಗಾಡಿ ತಗೊಂಟು ಅಂತ ಹೇಳಿದ್ರೆ ನಿಜವಾಗ್ಲೂ ನೀವು ನಿಮ್ಮಂತ ಮುಟ್ಟಾಳ್ರು ಮತ್ತೊಬ್ರು ಇರಲ್ಲ. ಅಥವಾ ಕೊಡೋರಾಗಿರ್ಬೋದು, ತೊಗೊಳೋರಾಗಿರ್ಬೋದು. ಇವನೊಬ್ಬ ಈ ತರ ಜನಗಳನ್ನ ಡೈವರ್ಟ್ ಮಾಡ್ತಾ ಇದ್ದಾನೆ. ಅವನ ಮಾತನ್ನ ನೀವು ಯಾವತ್ತೂ ದಯವಿಟ್ಟು ಕೇಳಕ್ ಹೋಗ್ಬೇಡಿ. ವೀಕ್ಷಕರೇ, ಯಾಕೆ ಹೇಳ್ತಾ ಇದ್ದೀನಿ ಇದು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಆಸೆ ಅನ್ನೋದು ಇದ್ದೇ ಇರ್ತದೆ. ತಾನು ಒಂದು ಕೆಲಸನ ವೃತ್ತಿ ಅನ್ನೋದು ಮಾಡ್ಕೊಂಡಿರ್ತಾನೆ. ಅವನು ಅವನ ಹೆಂಡತಿ ಮಕ್ಕಳು ಸಾಕೋಕ್ಕೋಸ್ಕರ ಬಂಡವಾಳ ಇನ್ವೆಸ್ಟ್ಮೆಂಟ್ ಮಾಡಿ ವೃತ್ತಿ ಅನ್ನೋದು ಮಾಡ್ಕೊಂಡಿರ್ತಾರೆ. ಅವನ ಪಾಡ್ಗೆ ಅವ್ನು ನಡ್ಕೊಂಡು ಹೋಗ್ತಾ ಇರ್ತಾನೆ. ಇಲ್ಲಿ ಮೋಸ ಮಾಡೋರು ಇರೋವರೆಗೂ ಮೋಸ ಹೋಗೋರು ಇದ್ದೇ ಇರ್ತಾರೆ. ನಿಮ್ ಬುದ್ಧಿ ಏನು ಏನ್ ಲದ್ದಿ ತಿಂತಾ ಇರತ್ತಾ? ಯೋಚನೆ ಮಾಡಿ ನೀವು ಯಾರ ಹತ್ರ ತಗೊಬೇಕು, ಯಾರ ಹತ್ರ ಬಿಡ್ಬೇಕು. ಫಸ್ಟ್ ಒಂದು ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಒಬ್ಬ ಲೀಗಲ್ ಯಾರು ಪರಿಚಯ ಇರ್ತಾರೋ, ಅಕ್ಕಪಕ್ಕದವ್ರು ಯಾರು ಇದ್ದವ್ರನ್ನ ಕೇಳ್ಕೊಳ್ಳಿ. ನಾನು ಈ ತರ ಒಂದು ಗಾಡಿ ತಗೊಬೇಕಾ ಇದ್ದೀನಿ, ಇದಕ್ಕೆ ಪ್ರೊಸೆಸರ್ ಏನಿರುತ್ತೆ, ಹೇಗಿರುತ್ತೆ. ನೀವು ತೊಗೊಳೋದ್ಕಿಂತ ಮೊದಲು ನೀವು ಫಸ್ಟ್ ಡಿ ಎಲ್ ಮಾಡ್ಕೊಂಡಿದ್ದೀರಾ ಅದೇ ಯೋಚನೆ ಮಾಡಿ. ಡ್ರೈವಿಂಗ್ ಲೈಸೆನ್ಸ್ ಆಗಿದ್ರೆ ಮಾತ್ರ ನೀವು ಗಾಡಿ ತಗೊಳ್ಳಿ, ಇಲ್ಲ ಗಾಡಿ ಮುಟ್ಟಕ್ ಹೋಗ್ಬೇಡಿ. ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ದೇ ತಪ್ಪು ಬರುತ್ತೆ ನಾಳೆ ದಿವಸ. ನಿಮ್ಗೆ ಏನಾದ್ರು ಗಾಡಿ ಏನಾದ್ರು ಪ್ರಾಬ್ಲಮ್ ಆಗಿ ನೀವು ಕೊಟ್ಟವ್ರದ್ದು ಏನೋ ತೊಂದರೆ ಆಯ್ತು ಅಂದ್ರೆ ಇಪ್ಪತ್ನಾಲ್ಕು ಅವರಲ್ಲಿ ವಾಪಸ್ ಕೊಡಿ, ತಗೊಂತಾರೆ ಅವರು. ಏನೋ ಅವ್ರದ್ದೇ ಅವ್ರದ್ದೇನು ಜಿ ಎಸ್ ಟಿ ಖರ್ಚು ಐದ್ ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಇಟ್ಕೋತಾರೆ, ನಿಮ್ ದುಡ್ಡು ವಾಪಸ್ ಅವ್ರಿಗೆ ನಿಮ್ಗೆ ರಿಟರ್ನ್ ಕೊಡ್ತಾರೆ. ಇಲ್ಲ ಮಾರ್ಬಿಟ್ಟು ನಿಮ್ ದುಡ್ಡು ವಾಪಸ್ಸು ಕೊಡ್ತಾರೆ ನಿಮ್ಗೆ. ಅದು ಬಿಟ್ಬಿಟ್ಟು ತಿಂಗಳಗಟ್ಟೆ ಆದ್ಮೇಲೆ ನಮ್ ಗಾಡಿ ಹಂಗಾಗೈತೆ ಹಿಂಗಾಗೈತೆ ಅಂತ ನಿನ್ಗೆ ಡಿ ಎಲ್ ಆರ್ ನೀನೇ ಎಲ್ ಬೋರ್ಡು, ನೀನು ಯಾವ ಹಳ್ಳ ಕೊಳ್ಳ ಏನು ನೋಡಿರಲ್ಲ, ಓಡಿಸಾಡ್ದೆ ಇರ್ತೀಯ. ನಾಳೆ ದಿವಸ ಬಂದು ರಿಪೇರಿ ಬಂತು ಅಂತ ಬಂದ್ಬಿಟ್ಟು ಕೊಟ್ಟವ್ರ ಮೇಲೆ ಅಲಿಗೇಷನ್ ಮಾಡ್ತೀಯ ಅಥವಾ ಕೊಡಿಸ್ತವ್ರ ಮೇಲೆ ಇಟ್ಕೊಂತೀಯ. ಇದು ಕೊಟ್ಟವ್ರ ಮೇಲೂ ಬರಲ್ಲ, ಕೊಡಿಸ್ತವ್ರ ಮೇಲೂ ಬರಲ್ಲ, ತಗೊಂಡವ್ರ ಮೇಲೂ ಬರಲ್ಲ. ನೀನ್ ತಗೊಳ್ಳೋದು ನಿನ್ ಬುದ್ಧಿ. ನೀನ್ ನಿನ್ ಯಾರು ಮನೆಯಿಂದ ಹಿಡ್ಕೊ ಬಂದು ನೀನ್ ತಗೋ ಕಾರಣ ಅಂತ ಯಾರು ಯಾರು ಹೇಳಕ್ ಹೋಗಲ್ಲ ಈ ವಿದ್ಯೆನ.
ನೀನು ಬೇಕಾದ್ರೆ ತಗೋ, ಬೇಡದವ್ರು ಮಲ್ಲಿರು. ಆದ್ರೆ ಯಾರ ಮೇಲೂ ಅಲಿಗೇಷನ್ ಮಾಡಕ್ ಹೋಗ್ಬೇಡಿ. ನಿಮ್ ಬುದ್ಧಿ ನಿಮ್ಮ ನಿಮ್ಮ ಬುದ್ಧಿ ನಿಮ್ ಕೈಯಲ್ಲಿರ್ಲಿ. ಯಾರು ನಂಬ ಅಂತ ಸ್ಥಿತಿನಲ್ಲಿ ಇಲ್ಲ. ಹೆಂಡತಿ ಗಂಡನೇ ನಂಬಕ್ಕಾಗಲ್ಲ, ಗಂಡ ಹೆಂಡತಿನೇ ನಂಬಲ್ಲ, ತಂದೆ ತಾಯಿ ಮಕ್ಕಳನ್ನೇ ನಂಬಲ್ಲ, ಮಕ್ಕಳು ತಂದೆ ತಾಯಿನೇ ನಂಬಲ್ಲ ಅಂತ ಪರಿಸ್ಥಿತಿನಲ್ಲಿದೆ. ಎಲ್ಲರಿಗೂ ಎಲ್ಲ ಹೇಳ್ತಾ ಇರೋದು ಕೆಲವೊಂದ್ ಕಡೆ. ಅಂತ ಸ್ಥಿತಿ ಇರುವಾಗ ನೀವ್ ಯಾಕೆ ಇದ್ ಮಾಡ್ಕೋತೀರಿ? ಎಲ್ಲ ಒಂದೇ ಒಂದು ಸರಳವಾಗಿ ನಿಮ್ಗೆ ಒಂದು ಒಂದು ಉತ್ತರ ಹೇಳ್ತೀನಿ. ನಿಮ್ಗೆ ಗಾಡಿ ಬೇಕು, ಯಾರು ಅಕ್ಕಪಕ್ಕದವ್ರು ಇದ್ದವ್ರ ಹತ್ರ ಹೋಗಿ ಮಾತಾಡಿ, ಈ ತರ ಈ ತರ ಯಾವ ಕಂಪ್ನಿ ತಗೊಂಡ್ರೆ ಚೆನ್ನಾಗಿರ್ತದೆ, ಯಾವ ಗಾಡಿ ತಗೊಂಡ್ರೆ ಚೆನ್ನಾಗಿರ್ತದೆ, ನೀವು ಎಷ್ಟು ಜನ ಮನೇಲಿ ಇದ್ದೀರಾ, ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ನೀವು ಅದ್ರ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ. ಸರ್ಕಾರದವ್ರು ಯಾವುದೇ ಗಾಡಿನ ನೀವು ಇಷ್ಟಕ್ಕೆ ಮಾಡಬೇಕು ಅಂತ ನಿಗದಿ ಮಾಡಿಲ್ಲ. ಒಂದು ಏಟ್ ಹಂಡ್ರೆಡ್ ಬೆಲೆ ಅವತ್ತು ಅರವತ್ತು ಸಾವಿರ ಇತ್ತು ಅರವತ್ತನೇ ಎಪ್ಪತ್ತನೇ ಇಸ್ವಿನಲ್ಲಿ ಅಂತ ಹೇಳಿದ್ರು, ಇವತ್ತು ಇವತ್ತು ಅರವತ್ತು ಸಾವಿರ ಕೊಟ್ಟು ತಗೊಂಡು ಹೋಗ್ತಾರೆ. ಯಾಕೆ? ಪ್ರೈಸ್ ಅದು ಅದು ಮೋಸ ಅಲ್ಲ. ಅದು ಈಗಿನ ಕಾಲದಲ್ಲಿ ತ್ರೇತಾಯುಗದ ದ್ವಾಪರ ಯುಗದಿಂದಲೂ ಐತೆ, ಆ ಕಾಲದಿಂದಲೂ ಐತೆ ವ್ಯಾಪಾರ ಅನ್ನೋದು, ಈ ಕಾಲದಿಂದಲೂ ಐತೆ. ಎಲ್ಲ ಬಂಡವಾಳ ಹಾಕ್ಬೇಕು. ನಾವೇನಾದ್ರು ಹಂಗೇನಾದ್ರು ಸತ್ಯ ಹರಿಶ್ಚಂದ್ರ ತರನೇ ನಾನು ಮಾಡ್ಬೇಕು ಅಂತ ಹೇಳ್ತು ಅಂತ ಹೇಳಿದ್ರೆ, ನಾನು ನೋಡಪ್ಪ ಒಂದ್ ಲಕ್ಷ ಕೊಡ್ತಂದಿದ್ದೀನಿ, ಹತ್ತು ಸಾವಿರ ಸೇರ್ಸ್ಕೊಡು ಅಂದ್ರೆ ಯಾವನು ಕೊಡಲ್ಲ. ಆ ಗಾಡಿಗೆ ಚೌಕಾಸಿ ಅನ್ನೋದು ಇದ್ದೇ ಇರುತ್ತೆ. ಚೌಕಾಸಿ ಮಾಡಿದ್ರೇನೆ ಅದು ವ್ಯಾಪಾರ. ಅದು ಚೌಕಾಸಿ ಇಲ್ದಂಗೆ ಮಾಡ್ತು ಅಂದ್ರೆ ಅದು ವ್ಯಾಪಾರ ಅಲ್ಲ. ದಯವಿಟ್ಟು ನನ್ನೆಲ್ಲ ಆತ್ಮೀಯರಿಗೆ, ವೀಕ್ಷಕರಿಗೆ, ಫಾಲೋವರ್ಸ್ಗೆ, ಸಬ್ಸ್ಕ್ರೈಬರ್ಗೆ ಕೇಳ್ಕೊಳ್ಳೋದೊಂದೇ, ಯಾವನ ಮಾತು ಕೇಳ್ಬಿಟ್ಟು ನೀವು ತಗೊಳ್ಳೋದಾಗ್ಲಿ ಕೊಡೋದಾಗ್ಲಿ ಯಾಮಾರಕ್ ಹೋಗ್ಬೇಡಿ. ನಿಮ್ಮ ಬುದ್ಧಿ ನಿಮ್ ಕೈಯಲ್ಲಿರ್ಲಿ. ಯಾರನ್ನಾರು ಟ್ರಸ್ಟೆಡ್ ಕಂಪನಿ ಮೆಕ್ಯಾನಿಕ್ನ ಕರ್ಕೊಂಡು ಹೋಗಿ ತೋರಿಸಿ, ಅವನ ಹತ್ರ ಒಂದು ನೀವು ತಗೊಂಡಿದ್ಕೆ ಒಂದು ಅಕ್ನಾಲಜ್ಮೆಂಟ್ ಸಿಗ್ತದೆ. ಇವ್ರು ಯಾರೋ ಹೊರಗಡೆ ತಗೊಂಡಿರೋನು ಫೇಕ್ ಇರೋನು ಅವ್ನು ತೋರ್ಸಿದ್ರೆ ಅವ್ನ್ಗೆ ಯಾವ್ದಕ್ಕೂ ಅವನು ಅವನು ಸೀಮಿತವಾಗಿರಲ್ಲ. ನೀವು ನಾಳೆ ಏನು ಅವನ ಮೇಲೆ ಅಕ್ಷಣೆ ತೊಗೊಳಕ್ಕಾಗಲ್ಲ, ಕೇಳಕ್ಕಾಗಲ್ಲ. ಅವ್ನು ದುಡ್ಡು ಇಸ್ಕೊಂಡು ಹೋಗಲೇ ಹೋಗಿರ್ತಾನೆ ಅವನು. ಇಂಥಂಥ ಸೃಷ್ಟಿ ಆಗವ್ರೆ ಯೂಟ್ಯೂಬ್ ಇರೋದು, ಈ ಇದು ಯಾವುದು ನಮ್ಮ ಸೋಷಿಯಲ್ ಮೀಡಿಯಾ ಇರೋದು ಈ ತರದಕ್ಕೋಸ್ಕರ. ಈ ಸೋಷಿಯಲ್ ಮೀಡಿಯಾ ಬಂದ ಮೇಲೆ ಎಲ್ರು ಗ್ರೋತ್ ಆಗ್ಬಿಟ್ರು, ಎಲ್ರು ವ್ಯಾಪಾರ ಮಾಡಂಗ ಆಗ್ಬಿಟ್ರು, ಎಲ್ರು ಯೂಟ್ಯೂಬರ್ಗಳಾಗ್ಬಿಟ್ರು. ಯೂಟ್ಯೂಬ್ ಮಾಡಿರೋ ಮಾಡ್ತಾ ಇದ್ದವ್ರೇನೆ ಇವತ್ತು ವ್ಯಾಪಾರನ್ನು ಮಾಡಂಗ ಆಗ್ಬಿಟ್ರು. ಯಾಕೆಂದ್ರೆ ಒಂದೊಂದು ಕಾನ್ಸೆಪ್ಟ್ಗೆ ಒಂದೊಂದು ವಿಡಿಯೋ ಮಾಡ್ಕೊಡೋದಕ್ಕೆ ಹತ್ತು ಸಾವಿರ ಹದಿನೈದು ಸಾವಿರ ಯೂಟ್ಯೂಬರ್ ಕೇಳ್ತಾವ್ರು ಇವಾಗ ಒಂದು ವಿಡಿಯೋ ಮಾಡ್ಕೊಡೋದಕ್ಕೆ. ಅಲ್ಲಿ ಇಲ್ಲದ ಇಲ್ಲದ್ದು ಇಲ್ಲಿದ್ದೆಲ್ಲ ಇವ್ರು ಏನ್ ಮಾಡ್ತಾರೆ, ಹತ್ತು ಸಾವಿರ ಕೊಡ್ಬೇಕು, ಇಲ್ಲಿದ್ದೆಲ್ಲ ಅವ್ರು ಸುಳ್ಳು ಹೇಳಿದ್ರೆ ತಾನೇ ಅಲ್ಲಿ ಹತ್ತು ಸಾವಿರ ಅವ್ರು ಕೊಡಕ್ಕಾಗೋದು. ನಿಜ ಹೇಳಿದ್ರು ಕೊಡಕ್ಕಾಗ್ತಾರೆ. ನಿಜವಾಗಿ ಹೇಳ್ಬಿಡ್ಲಿ ನೋಡೋಣ ಇವ್ರು ಯಾವನ ಯಾವನಾರು ಯೂಟ್ಯೂಬ್. ನಾನ್ ನಾನು ನಾನ್ ಕೊಡೋನು ಅಷ್ಟೇ, ನನಗೂ ಜೀವನ ಮಾಡ್ಬೇಕು. ನನಗೆ ನನ್ಗೆ ಹತ್ತು ಸಾವಿರ ಐದು ಸಾವಿರ ಯಾರು ಕೊಡ್ತು ಅಂತ ಹೇಳಿದ್ರೆ ನಾವು ಮಾಡ್ತೀನಿ, ಇಲ್ಲ ನಾನು ಬಿಟ್ಟಿ ಮಾಡ್ತೀನಿ, ಫ್ರೀಯಾಗಿ ಮಾಡ್ತೀನಿ. ನನಗೂ ಒಂದ್ ಲಕ್ಷದ ಐದು ಸಾವಿರ ಜನ ಫಾಲೋವರ್ಸ್ ಇದ್ದಾರೆ, ನಲ್ವತ್ತು ಸಾವಿರ ಜನ ಸಬ್ಸ್ಕ್ರೈಬರ್ ಇದು ಇದು ಸಬ್ಸ್ಕ್ರೈಬರ್ ಇದ್ದಾರೆ. ಜನ ನನ್ನ ಮಾತು ಕೇಳ್ತಾರೆ ಅಂತೀರಾ? ಇಲ್ಲ, ಯಾರ ಮಾತು ಯಾರು ಕೇಳಲ್ಲ.
ಈ ಕಡೆ ಹತ್ತು ಹದಿನೈದು ಸಾವಿರ ಯೂಟ್ಯೂಬ್ ಅಲ್ಲಿ ದುಡ್ಡು ತಗೊಬೇಕು, ಈ ಕಡೆ ಯೂಟ್ಯೂಬ್ ನಲ್ಲಿ ಬರೋದನ್ನು ಉಪಯೋಗಿಸ್ಕೊಬೇಕು. ಇವತ್ತು ಯಾವ ಗೌರ್ಮೆಂಟ್ ಕೆಲ್ಸದವನು ಮಾಡ್ತಾ ಇಲ್ಲ, ಅಷ್ಟು ದುಡ್ಡು ಮಾಡ್ತಾವ್ರೆ ಯೂಟ್ಯೂಬರ್ಗಳು, ಫೇಸ್ಬುಕ್ ನಲ್ಲಿ ಇರೋರು. ಮಾಡ್ಲಿ, ಸಂತೋಷ, ಯಾರು ಅವ್ರವ್ರ ಕಂಟೆಂಟ್ ಹಾಕೊಂಡು ಅವ್ರವ್ರು ಮಾಡ್ಕೊಳ್ಳಿ, ದೇವ್ ಆಕಾಶ ನೋಡಕ್ ನುಗ್ಗ್ ನುಗ್ಲಿ ಏನಿಲ್ಲ. ಆದ್ರೆ ಜನಗಳಿಗೆ ಇಲ್ಲಿದ್ದ ಬೇಡವಾದ ವಿಷಯನ ಪ್ರಸ್ತಾಪ ಮಾಡಿ ಗೊಂದಲಕ್ಕೆ ಈಡು ಮಾಡಬಾರ್ದು. ಇದು ವ್ಯಾಪಾರ, ಈ ಇದು ವ್ಯಾಪಾರ, ಇದು ಎಲ್ರು ಮಾಡೋಕೆ ಹಕ್ಕಿದೆ, ಎಲ್ರೂ ಇದು ಮಾಡೋ ಹಕ್ಕಿದೆ, ಅದು ಗೊಂದಲಕ್ಕೆ ಈಡು ಮಾಡಬಾರ್ದು. ವ್ಯಾಪಾರಸ್ಥರು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಸಾಲ ಸೋಲ ತಗೊಂಬಂದು ಬ್ಯಾಂಕಲ್ಲಿ ಲೋನ್ ಅದು ಇದು ತಗೊಂಬಂದು ಮಾಡಿರ್ತಾರೆ. ಇಲ್ಲಿದ್ದೆಲ್ಲ ಬಂದು ಫೇಕ್ ಎಲ್ಲ ಹೇಳಿ ಜನಗಳನ್ನ ಡೈವರ್ಟ್ ಮಾಡುವಂತ ಕೆಲಸ ಐತಲ್ಲ, ಇದ್ರಷ್ಟು ಇವನಷ್ಟು ಇವ್ರ ತರ ಮೋಸ ಮಾಡೋರು ಬೇರೆ ಯಾರು ಇಲ್ಲ. ಇವನು ಯಾವ ಯಾವ ಸರ್ಟಿಫಿಕೇಟ್ ತಗೊಂಡಿದ್ದಾನೆ, ಯಾವ ಕಂಪ್ನಿ ಸರ್ಟಿಫಿಕೇಟ್ ಮಾಡಿದ್ದಾನೆ, ಇವನು ಯಾವ ಮೆಕ್ಯಾನಿಕ್ ಅಂತ ಇವ್ರನ್ನ ನೀವು ಬಿಂಬಿಸ್ತೀರಿ? ತೋರ್ಸ್ಲಿ ನೋಡೋಣ ಇವನ್ ಸರ್ಟಿಫಿಕೇಟ್, ಇಷ್ಟು ವರ್ಷ ನಾನು ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿ ಬಂದಿದ್ದೀನಿ ತೋರ್ಸ್ಲಿ. ಸಣ್ಣ ಮಕ್ಕಳು ತೋರಿಸ್ತಾರೆ, ಟೈರ್ ಹೋಗೈತೆ, ಆ ಗ್ಲಾಸ್ ಹೋಗೈತೆ, ಗ್ಲಾಸ್ ಚೇಂಜ್ ಆಗೈತೆ, ಆ ಇದು ಆ ಇಂಜಿನ್ ಅಲ್ಲಿ ಆಯಿಲ್ ಹೊಡಿತಾ ಐತೆ, ಹೊಗೆ ಬರ್ತಾ ಐತೆ ಅಂತ ಏನು ಗೊತ್ತಿಲ್ದವ್ರಿಗೂ ಗೊತ್ತಾಗುತ್ತೆ. ಇದನ್ನ ಹೇಳಿ ಅವ್ರ ಹತ್ರ ದುಡ್ಡಿಸ್ಕೊಳ್ಳೋಕ್ಕೋಸ್ಕರನೇ ಇವ್ರು ಬರ್ಬೇಕಾದ್ರು. ಇಂಥ ವಂಚಕರಿಂದ ನೀವು ದೂರ ಇರ್ಬೇಕು. ನೀವು ಇಂಥ ವಂಚಕರಿಂದ ನೀವು ದೂರ ಇರಿ. ದಯವಿಟ್ಟು ಇಂಥವ್ರನ್ನ ನಂಬಕ್ ಹೋಗ್ಬೇಡಿ. ನೀವೇನಾರು ನಮ್ ನಾವು ನಾವು ಹುಷಾರಾಗಿರ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಕಂಪ್ನಿಗಳವ್ರ ಹತ್ರನೇ ಹೋಗಿ. ನೀವು ಯಾವ ಕಂಪ್ನಿ ಗಾಡಿ ತಗೊಂತೀರಾ, ಮಾರುತಿ ತಗೋತೀರಾ, ಟಾಟಾ ತಗೊಂತೀರಾ, ಮಹೇಂದ್ರ ತಗೊಂತೀರಾ, ಏನೋ ಹೋಗ್ತೀರಾ, ಅಲ್ಲೇ ಹೋಗ್ಬಿಟ್ಟು ಗಾಡಿ ತಗೊಂಡೋಗಿ ಚೆಕ್ ಮಾಡಿಸ್ಕೊಂಡು ರ್ಯಾಂಪ್ ಹಾಕಿ ಚೆಕ್ ಮಾಡಿಸಿ, ಡಾಕ್ಯುಮೆಂಟ್ಸ್ ಚೆಕ್ ಮಾಡಿಸಿ, ಆಮೇಲೆ ಬಂದು ಒಂದ್ ಸೆಟ್ ಜೆರಾಕ್ಸ್ ತಗೊಂಡೋಗಿ. ನೀವು ಗಾಡಿ ವ್ಯಾಪಾರ ಮಾಡಿ ಒಂದ್ ಐನೂರು ಒಂದು ಸಾವಿರದ ಒಂದು ರೂಪಾಯಿ ಕೊಟ್ಬಿಟ್ಟು ಒಂದ್ ಸೆಟ್ ಜೆರಾಕ್ಸ್ ತಗೊಂಡೋಗಿ ಆರ್ ಟಿ ಓ ತಗೊಂಡೋಗಿ ಇದು ಫೇಕ್ ಡಾಕ್ಯುಮೆಂಟ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಅಂತ ಹೋಗಿ ಸ್ಕ್ಯಾನರ್ ಅಲ್ಲಿ ಹಾಕಿ ಚೆಕ್ ಮಾಡಿಸಿ ಆಮೇಲೆ ಗಾಡಿ ತಗೊಳ್ಳಿ. ವರ್ಕ್ಶಾಪ್ ಹೋಗಿ ಚೆಕ್ ಮಾಡಿಸ್ಬಿಟ್ಟು ರ್ಯಾಂಪ್ ಹಾಕಿ ಚೆಕ್ ಮಾಡ್ಬಿಟ್ಟು ಮೆಕ್ಯಾನಿಕ್ ಹತ್ರ ಸೈನ್ ಮಾಡಿಸ್ಕೊಂಡು ಯಾರೋ ಸರ್ಚ್ ಮಾಡ್ತಾನೆ ಇಂಜಿನ್ ಗಾಡಿದು ಇರ್ತಾರೋ ಅವ್ರು ಸೈನ್ ಹಾಕೊಡ್ತಾರೆ. ಆ ಪೇಪರ್ನ ತಗೊಂಡು ಹತ್ರ ಇಟ್ಕೊಳ್ಳಿ ನೀವು. ನಾಳೆ ಕೇಳಕ್ ಸರಿ ಹೋಗುತ್ತೆ, ನಾಳೆ ಕನ್ಸ್ಯೂಮರ್ ಕೋರ್ಟ್ಗೂ ಹಾಕ್ಬೋದು, ಇನ್ನೊಂದಕ್ಕೂ ಹಾಕ್ಬೋದು. ದಯವಿಟ್ಟು ಅಷ್ಟೇ ವೀಕ್ಷಕರೇ ಹೇಳೋದು, ಕಡಿಮೆ ಅಂತ ಹೋಗಿ ಯಾಮಾರಕ್ಕೆ ಹೋಗ್ಬೇಡಿ, ಸುಳ್ಳು ಸುದ್ದಿಗೆ ಒಳಗೆ ಕಿವಿ ಕೊಡಬೇಡಿ. ನಿಮ್ಮ ಬುದ್ಧಿ ನಿಮ್ಮ ಕೈಲಿರ್ಲಿ. ನೀವು ಏನ್ ಯೋಚನೆ ಮಾಡ್ತೀರ ಅದನ್ನ ಮಾಡಿ. ನಿಮ್ಮ ಮನೆ ಹತ್ರ ಯಾರು ಬಂದು ಬನ್ನಿ ತಗೊಳ್ಳಿ ಅಂತ ಬರಲ್ಲ. ನಿಮ್ಗೆ ತಗೊಬೇಕು ಅನ್ಸುತ್ತೆ, ಬಂದು ತಗೊಂತೀರಾ, ತಗೊಬೇಕು ಅಂತ ಜಾಗ್ರತೆಯಿಂದ ತಗೊಳ್ಳಿ ಅಷ್ಟೇ. ಇವಾಗೆಲ್ಲದಕ್ಕೂ ಒಂದೊಂದು ಕಾನೂನಿದೆ. ಈಗ ಅವನ ಆತರ ಹೇಳೋದ್ರಿಂದಲೇ ಅವನ್ಗೂ ಹದಿನೈದು ಸಾವಿರ ರೂಪಾಯಿ ಯೂಟ್ಯೂಬರ್ಗೂ ಹೋಯ್ತದೆ, ಇವನ್ಗೂ ಜನಗಳು ದುಂಬಿಲ್ ಬೀಳ್ತಾರೆ. ಇವನು ಅವಾಗ ಅಟ್ಟ ಅಟ್ಟಕ್ಕೆ ಹೋಯ್ತಾನೆ, ಚೆನ್ನಾಗಿಲ್ದಾರ ಗಾಡಿನೂ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ಹೋಯ್ತಾ ಇರ್ತಾನೆ. ದಿನಕ್ಕೆ ಒಂದ್ ಗಾಡಿ ಇನ್ಸ್ಪೆಕ್ಷನ್ ಮಾಡೋದು, ಐದ್ ಗಾಡಿ ಮಾಡಿ ಇಪ್ಪತ್ತೈದು ಸಾವಿರ ಮಾಡ್ಕೊಂಡು ಹೋಗ್ತಾನೆ. ಇದಕ್ಕೆ ಯಾವ ಜಿ ಎಸ್ ಟಿ ಇಲ್ಲ, ಯಾವ ಇದಿಲ್ಲ, ಹೇಳೋರು ಕೇಳೋರು ಯಾರು ಇರಲ್ಲ ಇದಕ್ಕೆ. ಇಂಥ ಸುದ್ದಿಗಳಿಗೆ ಕಿವಿಗೊಡ್ಬೇಡಿ. ಈ ತರ ಮಾತಾಡೋರ್ಗೆ ನೀವು ಜಾಸ್ತಿ ಪ್ರಿಫರೆನ್ಸ್ ಕೊಡಕ್ ಹೋಗ್ಬೇಡಿ. ನಾನೇ ಆಗ್ಲಿ, ನನ್ನ ಗಾಡಿನೇ ನೀವು ತಗೊಬೇಕು, ನನ್ನ ಆಫೀಸಲ್ಲೇ ತಗೊಬೇಕು ಅಂದ್ರೆ ಚೆಕ್ ಮಾಡ್ಕೊಂಡ್ ತಗೊಳ್ಳಿ. ಇಷ್ಟ ಇದ್ರೆ ಬನ್ನಿ, ಕಷ್ಟ ಆದ್ರೆ ಬಿಡಿ. ನಾವು ಯಾವುದೇ ತರನಾದ ಡಾಕ್ಯುಮೆಂಟ್ಸ್ ಆರ್ ಟಿ ಒಗಳಲ್ಲಿ ಹೋರಾಟ ಮಾಡಿದ್ದೀವಿ, ಜಗಳ ಮಾಡಿದ್ದೀವಿ, ಆರ್ ಟಿ ಒದವ್ರಿಗೇನೆ ಇದು ಮಾಡಿದ್ದೀವಿ. ಡಾಕ್ಯುಮೆಂಟ್ಸ್ ಕೂಡ ಲೇಟ್ ಆಗುತ್ತೆ. ಎಲ್ಲೇ ತಗೊಂಡ್ರು ನಿಮ್ಗೆ ಒಂದ್ ಸ್ವಲ್ಪ ಡಾಕ್ಯುಮೆಂಟ್ಸ್ ಒಂದ್ ತಿಂಗಳು ಎರಡು ತಿಂಗಳು ಹಾಗೆ ಆಗುತ್ತೆ. ನಿಮ್ಗೆ ಅರ್ಜೆಂಟ್ ಆಗಿ ಬೇಕು ಅಂದ್ರೆ ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಕೇಳ್ತಾರೆ. ನೀವು ಕೊಡೋದು ಎರಡೂವರೆ ಸಾವಿರ ರೂಪಾಯಿ ಮೇಲೆ, ಎರಡ್ ಸಾವಿರ ರೂಪಾಯಿ ಅಥವಾ ಎರಡ್ ಸಾವಿರದ ಇನ್ನೂರು ರೂಪಾಯಿ ಮೇಲೆ ಯಾರು ಕೊಡಂಗಿಲ್ಲ. ಎರಡ್ ಸಾವಿರ ರೂಪಾಯಿ ಖರ್ಚು ಬರುತ್ತೆ ಒಳಗಡೆ. ಅವ್ರು ಕಾಂಟ್ರಾಕ್ಟ್ ಲೇಬರ್ ತಗೊಂಡಿರ್ತಾರೆ, ಅವ್ರಿಗೆಲ್ಲ ಕೊಡ್ಬೇಕು. ಐವತ್ತು ನೂರು ರೂಪಾಯಿ ಕೊಟ್ರೆ ಕೆಲಸ ಫೈಲ್ಗಳು ಎತ್ತವನ್ಗೆ ಅವ್ರು ಇವ್ರಿಗೆಲ್ಲ ಸೇರ್ಸಿದ್ರೆ ಕೊಟ್ರೆ ಅದಾಗುತ್ತೆ. ಕೆಲವೊಂದ್ಗಳು ಐದ್ ಸಾವಿರ, ಆರ್ ಸಾವಿರ, ಹತ್ತು ಸಾವಿರ ತಗೋತದೆ, ಕೊಡಬೇಡಿ ನೀವು, ಎಲ್ಲೂ ಇಲ್ಲ ಅದು. ಯಾರನ್ನು ತಗೊಂಡು ಗಾಡಿ ತಗೊಂಡವ್ರು ಯಾರನ್ನು ಎರಡ್ ಸಾವಿರ, ಎರಡೂವರೆ ಸಾವಿರ ರೂಪಾಯಿ ಮೇಲೆ ಎಲ್ಲೂ ಕೊಡಬೇಡಿ. ಬೆಂಗಳೂರ್ದಾಯ್ತು ಅಂದ್ರೆ, ಹೊರಗಡೆ ಊರ್ದಾಯ್ತು ಅಂತ ಹೇಳಿದ್ರೆ ಮೂರ್ ಸಾವಿರ, ಮೂರುವರೆ ಸಾವಿರ ರೂಪಾಯಿ ಲೆಕ್ಕರು ಬಿದ್ದೋಯ್ತು. ಐದ್ ಸಾವಿರ, ಹತ್ತು ಸಾವಿರ ಯಾರಿಗೂ ಟ್ರಾನ್ಸ್ಫರ್ ತೊಗೊಳಲ್ಲ, ತೊಗೊಳಕ್ ಕೊಡೋಕ್ಕೂ ಹೋಗ್ಬೇಡಿ. ಅಂತವೇನಾದ್ರು ಇತ್ತು ಅಂತ ಹೇಳಿದ್ರೆ ನನ್ನ ಹತ್ರ ತಗೊಂಬಂದ್ ಕೊಡಿ. ನಾನು ಇಡೀ ಕರ್ನಾಟಕದಲ್ಲಿ ಎಲ್ಲೇ ಇರ್ಲಿ ಮೂರ್ ಸಾವಿರ, ಮೂರುವರೆ ಸಾವಿರ ರೂಪಾಯಿ ನಿಮಗೆ ಡಾಕ್ಯುಮೆಂಟ್ ಮಾಡ್ಕೊಡ್ತೀನಿ. ಬೆಂಗಳೂರಿನಲ್ಲಿ ನಿಮ್ಗೆ ಬನ್ನಿ, ನಾನು ಎಷ್ಟು ಕಡಿಮೆ ಆಗುತ್ತೋ ಅಷ್ಟು ಕಡಿಮೆ ನಾನು ಮಾಡ್ಕೊಡ್ತೀನಿ. ನಾನು ಈಗ ನಾನೇನ್ ನನ್ ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, ನಾನು ಫ್ರೀಯಾಗಿ ಮಾಡ್ಕೊಡೋಕ್ಕೂ ಆಗಲ್ಲ ನನಗೆ. ಆದ್ರೆ ಡಾಕ್ಯುಮೆಂಟ್ಸ್ ಅಂತೂ ಮಾಡ್ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಡಾಕ್ಯುಮೆಂಟ್ ಇತ್ತು ಅಂತ ಹೇಳಿದ್ರೆ ಮಾಡ್ಕೊಡ್ತೀನಿ. ಹೈಪೋಥಿಕೇಶನ್ ಚೆಕ್ ಮಾಡ್ಬೇಕು ಅಂದ್ರೆ ಸರಳವಾಗಿ ಚೆಕ್ ಮಾಡ್ಬೋದು, ನಿಮ್ಮ ಆಪ್ ನಲ್ಲಿ ಸಿಗುತ್ತೆ. ಅದು ಸಿಕ್ಲಿಲ್ಲ ಆರ್ ಟಿ ಒ ಅಲ್ಲಿ ಸಿಗುತ್ತೆ. ಕೆಲವೊಂದ್ಸರಿ ಆರ್ ಟಿ ನಲ್ಲಿ ಕ್ಯಾನ್ಸಲ್ ಆಗ್ಲಿಲ್ಲ ಅಂತ ಹೇಳಿದ್ರು ಓನರ್ಗಳ ಹತ್ರ ಬ್ಯಾಂಕಿಂದ ತಂದು ಇಟ್ಕೊಂಡಿರ್ತಾರೆ. ಐದು ವರ್ಷ ಅಷ್ಟೇ ಅದು ವ್ಯಾಲ್ಯೂ. ಐದು ವರ್ಷದ ಮೇಲೆ ಬ್ಯಾಂಕಲ್ಲಿ ಯಾರು ಲೋನ್ ಕೊಡಲ್ಲ. ಈಗ ಇಪ್ಪತ್ನಾಲ್ಕನೇ ಇಸ್ವಿ ಅಂತ ಹೇಳಿದ್ರೆ ಹತ್ತೊಂಬತ್ತರವರೆಗೂ, ಹತ್ತೊಂಬತ್ತರ ಈಚೆದು ನಿಮ್ಗೆ ಲೋನ್ ತೋರ್ಸುತ್ತೆ ಅಷ್ಟು, ಹತ್ತೊಂಬತ್ತರ ಹಿಂದೆ ಯಾರು ತೋರ್ಸಲ್ಲ. ಅದು ತೊಗೊಂಡೋಗಿ ಇಟ್ಕೊಂಡಿರ್ತಾರೆ, ಅದು ತೋರ್ಸ್ ತೊಗೊಬೋದು. ಅದೇನು ದೊಡ್ಡ ಅಫೆನ್ಸ್ ಏನು ಅಲ್ಲ. ನೀವು ತೊಗೊಬೇಕು ಅಂತ ಹೇಳಿದಾಗ ಸೇಲ್ ರಿಸಿಪ್ಟ್ ಸೈನ್ ಹಾಕ್ಸ್ಕೊಳ್ಳಿ. Twenty nine sale receipt sign ಹಾಕ್ಸ್ಕೊಂಡು ಸಾಧ್ಯವಾಯ್ತು ಅಂತ ಹೇಳಿದ್ರೆ ಒಂದು ಐವತ್ತು ರೂಪಾಯಿ, ನೂರು ರೂಪಾಯಿ ಪೇಪರ್, ಬಾಂಡ್ ಪೇಪರ್ ತರ್ಸ್ಕೊಂಡು ಸೈನ್ ಹಾಕ್ಕೊಳ್ಳಿ. ನಾನು ಇಂಥ ಡೇಟ್ ಅಲ್ಲಿ ಇಂಥ ತಗೊಂಡಿದ್ದೀನಿ, ಇಲ್ಲಿವರೆಗೂ ಏನೇ ಜವಾಬ್ದಾರಿ ಆದ್ರೆ ನೀವೇ ಜವಾಬ್ದಾರಿ ಕೊಟ್ಟೋನು, ತಗೊಂಡೋನು ಅಷ್ಟೇನೆ. ಈ ನಾನು ಇಲ್ಲಿಂದ ಇಲ್ಲಿವರೆಗೂ ಏನಾದ್ರು ಆದ್ರೆ ನಾನು ಜವಾಬ್ದಾರಿ ಅಂತ ಮಾಡ್ಕೊಳ್ಳಿ. ತಗೊಬೇಕು ಅಂತ ಹೇಳಿದ್ರೆ ಎಲ್ಲ ದಾಖಲಾತಿಗಳು ಒರಿಜಿನಲ್ ಡೂಪ್ಲಿಕೇಟ್ ಅಂತ ಚೆಕ್ ಮಾಡಿಸ್ಕೊಳ್ಳಿ. ಒಂದು ಹತ್ತು ಸಲ ಕಳ್ಳೋಗಿರ್ತಾ ಇದ್ರೆ ಡೂಪ್ಲಿಕೇಟ್ ಆದ್ರೂ ಪರವಾಗಿಲ್ಲ, ಡೂಪ್ಲಿಕೇಟ್ ಅಂತ ಮೇಲ್ಗಡೆ ಬರ್ದಿದ್ರು ಪರವಾಗಿಲ್ಲ, ಆರ್ ಟಿ ಚೆಕ್ ಮಾಡಿಸ್ಕೊಳ್ಳಿ, ತೊಂದರೆ ಇಲ್ಲ, ತಗೊಂಬೋದು, ಏನು ಮೋಸ ಆಗಲ್ಲ. ಯಾವುದೇ ಹೊಸ ಗಾಡಿ ಶೋರೂಮ್ ಇಂದ ನೀವು ಇಳಿಸ್ಬಿಟ್ಟು ರಿಜಿಸ್ಟ್ರೇಷನ್ ಆಗಿದ ತಕ್ಷಣ ನಾಲ್ಕು ಲಕ್ಷ ಮೂರು ಲಕ್ಷ ಕಮ್ಮಿ ಕೇಳ್ತಾರೆ. ಒಬ್ಬ ಓನರ್ ಆಗಿದ ತಕ್ಷಣನೇ ಹತ್ತು ಲಕ್ಷ ಹೋಯ್ತದೆ. ಐವತ್ತು ಇಪ್ಪತ್ತು ಲಕ್ಷದ ಗಾಡಿ, ಮೂವತ್ತು ಲಕ್ಷದ ಗಾಡಿ ತಗೊಂಡಾಗ ಐದು ಲಕ್ಷ ಎಂಟು ಲಕ್ಷ ಕಮ್ಮಿ ಕೇಳ್ತಾರೆ. ಹಂಗಾಗಿ ವೀಕ್ಷಕರೇ, ಗೊಂದಲಕ್ಕೀಡಾಗ್ಬೇಡಿ. ದಯವಿಟ್ಟು ನಿಮ್ ಕೈ ಮುಗಿತೀನಿ ನಾನು. ಯಾವುದೇ ಗಾಡಿ ತಗೊಬೇಕಾಯ್ತು ಅಂತ ಹೇಳಿದ್ರೆ ಹತ್ತು ಸಲ ಯೋಚನೆ ಮಾಡಿ ತಗೊಳ್ಳಿ. ಪರಿಚಯ ಹತ್ರ ಹತ್ರ ಪರಿಚಯಸ್ಥರ ಹತ್ರ ತಗೊಳ್ಳಿ, ಟ್ರಸ್ಟೆಡ್ ಕಂಪ್ನಿಯವ್ರ ಹತ್ರ ತಗೊಳ್ಳಿ.
ಒಳ್ಳೆ ಮನುಷ್ಯ ಅನ್ಸಿದ್ರೆ ತಗೊಳ್ಳಿ, ಕೈಗೆ ಸಿಗ್ತಾನೆ ಅವನು ಅಂತ ಹೇಳಿದ್ರೆ ತಗೊಳ್ಳಿ. ಸ್ವಂತ ಮನೆ ಇದೆ ಅವ್ರದ್ದು, ಅವ್ರ ಫ್ಯಾಮಿಲಿ ಎಲ್ಲ ಇಲ್ಲೇ ಇದ್ದಾರೆ ಅಂತ ತಗೊಳ್ಳಿ. ಎಲ್ಲೋ ರೋಡಲ್ಲಿ ಸಿಕ್ಕಿದ್ರು, ರೋಡಲ್ಲಿ ಬಂದ್ರು, ರೋಡಲ್ಲಿ ಇದ್ರಲ್ಲಿ ತಗೊಳ್ಳೋದು, ಓಲೆಕ್ಸ್ ಅಲ್ಲಿ ತಗೊಳ್ಳೋದು, ಅವ್ನ ಯಾವನೋ ಯೂಟ್ಯೂಬ್ ನಲ್ಲಿ ಹೇಳ್ತಾ ಅಂತ ಹೇಳೋದು, ಇನ್ನೊಬ್ಬ ಅಲ್ಲೆಲ್ಲೋ ಇದ್ರೊಳಗೆ ಏರ್ಪೋರ್ಟ್ ಅಲ್ಲಿ ಗಾಡಿ ನಿಂತೈತೆ ಅಂತ ಹೇಳೋದು, ಹೇಳ್ಬಿಟ್ಟು ತಗೊಂಡೋಗಿ ಹಾಳಾಗ್ಬೇಡಿ. ದುಡ್ಡು ಸಂಪಾದನೆ ಮಾಡೋದು ತುಂಬಾ ಕಷ್ಟ ಐತೆ, ಆಯ್ತಾ? ಸರಳವಾಗಿ ಸಂಪಾದನೆ ಮಾಡೋರು ಬೇಜಾನ್ ಜನ ಇದ್ದಾರೆ, ಕಷ್ಟದಿಂದ ಸಂಪಾದನೆ ಮಾಡೋರು ಕಡಿಮೆನೇ ಇದ್ದಾರೆ. ಅವ್ರಿಗೆ ದುಡ್ಡಿನ ಬೆಲೆ ಗೊತ್ತು, ಒಂದೊಂದು ರೂಪಾಯಿ ದುಡ್ಡಿನ ಬೆಲೆ ಯಾರು ತಿಳ್ಕೊಂತಾರೋ ಅವ್ರು ಮಾತ್ರ ಸಾಹುಕಾರ ಆಗಕ್ಕೆ ಸಾಧ್ಯ. ದುಡ್ಡಿನ ದುಡ್ಡಿಗೆ ಯಾರು ಬೆಲೆ ಕೊಡೋರು ಅವರು ಯಾವತ್ತಿದ್ರು ಸಾಹುಕಾರ ಆಗಲ್ಲ. ಇಷ್ಟು ಹೇಳಿ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಸಬ್ಸ್ಕ್ರೈಬರ್ಸ್, ನನ್ನೆಲ್ಲ ಪ್ರೀತಿ ಎಲ್ರಿಗೂ ಶೇರ್ ಮಾಡಿ. ನಾನು ನಿಮ್ಮವನು, ಶೇರ್ ಮಾಡಿ. ನಾನು ಒಳ್ಳೇದು ಕೆಟ್ಟದ್ದು ಮಾತಾಡಿರ್ತೀನಿ, ನಮ್ಗೆ ಏಜ್ ಆಗಿರ್ತದೆ, ನಾನು ಗೊತ್ತಿಲ್ಲದೆ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ತಿಳಿದ ಮಟ್ಟಿಗೆ, ನಾನು ತಿಳಿದು ನೋಡಿ ಕಲಿತಿದ್ದನ್ನ ನಾನು ನಿಮ್ಗೆ ಹೇಳಿದ್ದೀನಿ, ನೋಡಿ ಅನುಭವಿಸಿ ಕಲ್ತಿದ್ದನ್ನ ನಾನು ನಿಮ್ಗೆ ಹೇಳಿದ್ದೀನಿ. ನೀವು ತಿಳ್ಕೊಂಡು ಅನುಭವಿಸಿ ಆಮೇಲೆ ಬೇರೆಯವ್ರಿಗೆ ನೀವು ಹೇಳಿ. ಗೊತ್ತಿಲ್ಲದ ಯಾವುದೇ ವಿಚಾರನ ಹೇಳಕ್ ಹೋಗ್ಬೇಡಿ. ಸುಖ ಸುಮ್ಮನೆ ಯಾರಿಗೂ ಹೇಳಕ್ ಹೋಗ್ಬೇಡಿ. ಪುಕ್ಸಟ್ಟೆ ಸಲಹೆ ಕೊಡಕ್ ಹೋಗ್ಬೇಡಿ. ತಗೊಳ್ಳೋನು ಅವನೇನೋ ತಗೊಳ್ಳೋನು, ತಗೋ ಇದ್ ಮಾಡೋನು ಅವನೇನೋ ಅವ್ನು ಮಾಡ್ಕೋತಾನೆ. ಪುಕ್ಸಟ್ಟೆ ಸಲಹೆ ಕೊಟ್ಬಿಟ್ಟು ಊರಿಗೆ ಬೋರೆಗೋಡ ಅನ್ಸ್ಕೊಳ್ಳೋಂಥ ವ್ಯವಸ್ಥೆನ ಯಾವನೂ ಮಾಡಕ್ ಹೋಗ್ಬಾರ್ದು, ಯಾವನೂ ಮಾಡಕ್ ಹೋಗ್ಬಾರ್ದು. ಇಷ್ಟ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಂದಷ್ಟು ಜನಕ್ಕೆ ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಲೈಕ್ ಕೊಡಿ. ನಾನು ನಿಮ್ಮವನು, ನಲ್ವತ್ತು ವರ್ಷದಿಂದ ಇಲ್ಲೇ ಇದ್ದೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.